Welcome to H D twenty four into seven ನ್ಯೂಸ್ಗೆ ಸ್ವಾಗತ.
ನ್ಯಾಯಾಲಯ ಒಳ ಮೀಸಲಾತಿ ಬಗ್ಗೆ ತುಂಬ ಮುಖ್ಯವಾದಂತಹ ಒಂದು ಆದೇಶವನ್ನು, ತೀರ್ಪನ್ನು ಕೊಟ್ಟಿದೆ. ಅಂದರೆ ಸ್ವಾತಂತ್ರ್ಯ ನಂತರದಲ್ಲಿ ಎಪ್ಪತ್ತೈದು ವರ್ಷಗಳು ಆದರೂ ಸಹ ಪರಿಶಿಷ್ಟ ಜಾತಿನಲ್ಲಿ ಶೋಷಣೆಗೆ ಒಳಪಟ್ಟಂತಹ ಈ ಸಮುದಾಯಗಳಿಗೆ ಒಳ ಮೀಸಲಾತಿ ಕೊಡಬೇಕು ಅನ್ನೋ ಒಂದು
ನವದೆಹಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಉಪ ವರ್ಗೀಕರಣಕ್ಕೆ ಅವಕಾಶ ಇದೆ ಎಂದು ಸುಪ್ರೀಂ ಕೋರ್ಟ್ ಗುರುವಾರ ಬಹುಮತದಿಂದ ತೀರ್ಪು ನೀಡಿದೆ. ಮಹತ್ವ ತೀರ್ಪಿನಲ್ಲಿ ನ್ಯಾಯಾಧೀಶರ ಪೀಠವು ಆರು ಪಾಯಿಂಟ್ ಒಂದು ಬಹುಮತದಿಂದ ಎಸ್ಸಿ ಮತ್ತು ಎಸ್ಟಿ ವರ್ಗಗಳಲ್ಲಿ ಹೆಚ್ಚು ಹಿಂದುಳಿದವರಿಗೆ ಪ್ರತ್ಯೇಕ ಕೋಟಾಗಳನ್ನು ನೀಡಲು ಉಪ ವರ್ಗೀಕರಣಕ್ಕೆ ಅವಕಾಶವಿದೆ ಎಂದು ಅಭಿಪ್ರಾಯಪಟ್ಟಿದೆ. ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರ ಪೀಠವು ಆರು ಪಾಯಿಂಟ್ ಒಂದು ಬಹುಮತದಿಂದ ಮೀಸಲಾತಿ ವರ್ಗಗಳ ಅಂದರೆ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ವರ್ಗೀಕರಣಕ್ಕೆ ಅನುಮತಿಸಲಾಗಿದೆ ಎಂದು.
ಅದು ಕಡೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಾದಗಳು ನಡೆದು ಅಂತಿಮವಾಗಿ ಒಳ ಮೀಸಲಾತಿ ಕೊಡಬಹುದು, ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಂತ ವಿಷಯ ಅಂತ ಹೇಳಿ ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ. ಆ ತೀರ್ಪಿನ ಅನ್ವಯ ಕರ್ನಾಟಕ ರಾಜ್ಯದಲ್ಲೂ ಸಹ ನಾವು ಕಳೆದ ಮೂವತ್ತು ವರ್ಷಗಳಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟಗಳನ್ನು ಮಾಡಿದ್ವಿ. ಅನೇಕ ವಿಧದ ಹೋರಾಟಗಳಲ್ಲಿ ಅನೇಕ ಜನ ನಮ್ಮ ನಾಯಕರುಗಳು ತೀರ್ಕೊಂಡ್ರು. ಅನೇಕರು ಮನೆ ಮಠ ಎಲ್ಲವನ್ನ ಕಳ್ಕೊಂಡು ಬೀದಿಗೆ ಬಂದಂಥ ಒಂದು ಸಂದರ್ಭಗಳನ್ನು ನಾವು ನೋಡ್ತೀವಿ. ಮೂವತ್ತು ವರ್ಷಗಳ ಸತತವಾದಂಥ ಈ ಹೋರಾಟದಲ್ಲಿ ಈ ಹೋರಾಟವನ್ನು ಹುಟ್ಟಿ ಹಾಕಿದಂಥ ಮಹನೀಯರನ್ನು ನಾವು ಸ್ಮರಿಸಬೇಕಾಗುತ್ತೆ. ಈಗ ಈ ಒಂದು ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕಾಗಿದೆ. ದಿವಂಗತ ಸಿ ಕೆ ಜಯರಾಮ್ರವರು ಹಾಗೂ ಶ್ರೀ ಎಂ ಶಂಕರಪ್ಪನವರು ಅವರಿಬ್ಬರೂ ಸಹ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ದಂಡೋರವನ್ನು ತಂದು ಆ ಮಾದಿಗ ದಂಡೋರದ ಹೋರಾಟದಲ್ಲಿ ಒಳ ಮೀಸಲಾತಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಸತತವಾಗಿ ಮೂವತ್ತು ವರ್ಷಗಳ ಕಾಲ ಹೋರಾಟಗಳನ್ನು ಮಾಡಿದ್ರು. ಆ ಮಹನೀಯರ ಜೊತೆ ಅನೇಕ ಮುಖಂಡರುಗಳು ಅನೇಕ ಮುಖಂಡರುಗಳು ಅವರ ಜೊತೆ ಸೇರಿ ಇಡೀ ರಾಜ್ಯದ ತುಂಬ ಹೋರಾಟಗಳನ್ನು ಮಾಡಿ ತಮ್ಮ ತ್ಯಾಗ ಬಲಿದಾನವನ್ನು ನೀಡಿದ ಪರಿಣಾಮ ಇವತ್ತು ನಮಗೆ ಒಂದು ಶುಭ ಸಂದೇಶವನ್ನು, ಶುಭ ವಿಷಯವನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಆ ಕೊಟ್ಟಂಥ ತೀರ್ಪಿಗೆ ನಾವು ಗಣವೆತ್ತ ಸುಪ್ರೀಂ ಕೋರ್ಟ್ಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅವರಿಗೋಸ್ಕರ ಅವರಿಗೆ ನಾವು ಸ್ವಾಗತವನ್ನು ಬಯಸ್ತೇವೆ. ಹಾಗೆ ನಮ್ಮ ರಾಜ್ಯ ಸರ್ಕಾರಕ್ಕೂ ಒತ್ತಾಯವನ್ನು ಸಹ ನಾವು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂದರೆ ಮೂವತ್ತು ವರ್ಷಗಳ ಕಾಲ ಸತತವಾದಂಥ ಈ ಹೋರಾಟ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದಂಥ ಈ ಹೋರಾಟದಲ್ಲಿ ಅನೇಕ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಯಿತು.
ಆದರೂ ಸಹ ಸರ್ಕಾರ ಬೇಕಾಬಿಟ್ಟಿನಲ್ಲಿ ಅದನ್ನ ವರದಿಯನ್ನ, ನ್ಯಾಯಮೂರ್ತಿ ಸದಾಶಿವ ವರದಿಯನ್ನ ಬೇಕಾಬಿಟ್ಟಿನಲ್ಲಿ ಅದನ್ನ ಸರಿಯಾಗಿ ಅವಲೋಕನ ಮಾಡದೆ, ಅದನ್ನ ವಿಧಾನಸಭೆಯಲ್ಲಿ ಮಂಡಿಸದೆ ಅದನ್ನ ಮೂಲೆ ಗುಂಪು ಮಾಡಿತ್ತು. ಕಳೆದ ಚುನಾವಣೆ ಸಂದರ್ಭದಲ್ಲಿ ಈ ಬಿಜೆಪಿ ಸರ್ಕಾರ ಹಾಗೂ ಕಾಂಗ್ರೆಸ್ ಸರ್ಕಾರ ಒಂದು ಆಟವನ್ನು ಆಡಿತು. ಗೇಮ್ ಆಡುವ ಮೂಲಕ ಆ ನ್ಯಾಯಮೂರ್ತಿ ಸದಾಶಿವ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ರವಾನಿಸಿದೆ. ಆದರೆ ಸುಪ್ರೀಂ ಕೋರ್ಟಿನ ಆದೇಶ ಏನಾಗಿದೆ ಅಂದರೆ, ರಾಜ್ಯ ಸರ್ಕಾರಗಳೇ ಅದನ್ನು ತೀರ್ಮಾನ ತಗೊಂಡು ಅವರಿಗೆ ಅನುಕೂಲವಾದ ರೀತಿಯಲ್ಲಿ ಹಂಚಿಕೆಯನ್ನು ಮಾಡಬಹುದು ಅನ್ನೋ ಒಂದು ಆದೇಶವನ್ನು ಏನು ಸುಪ್ರೀಂ ಕೋರ್ಟ್ ನೀಡಿದೆ, ಅದರ ಅನ್ವಯ ಈಗಾಗಲೇ ತೆಲಂಗಾಣದ ಮುಖ್ಯಮಂತ್ರಿ ನಮ್ಮ ರೇವಂತ್ ರೇವಂತ್ ರೆಡ್ಡಿ ಅವರು ಆದೇಶ ಬಂದ ಇಮಿಡಿಯೇಟ್ ಆಗಿ ತಮ್ಮ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿ.
ನಿರಂತರ ಸುದ್ದಿಗಾಗಿ ಹುಬ್ಳಿ ಧಾರವಾಡ ನ್ಯೂಸ್ ಅನ್ನು ವೀಕ್ಷಿಸಿ.